ಹಂಗಾರೆ ನೀವು ಭಾಗ ಆಗ್ಲೇಬೇಕು ಅಂತನ ಮನ್ಸ್ಗೆ ಹಾಕ್ಕೊಂಬಿಟ್ಟಿದ್ರಲ್ವೇನ್ರಲ್ಲ? ಸರಿ ಕಣ್ರಲ್ಲ, ಆತ್ ಮಾಡ್ತೀನಿ. ಲೇ ಲೇ ಶಂಕರ, ರಾಮಚಂದ್ರ, ಹೇಳ್ರಲ್ಲ, ಏನೇನೈತೆ ಆಸ್ತಿ ಹೇಳ್ರ ನಿಮ್ದು? ಹೊಲ ಏಟೈತೆ, ಮನೆಗೆ ಒಡವೆ ಏಟೈತೆ, ದುಡ್ಡು ಏಟೈತೆ, ಹಾಂ, ಬಂಗಾರ ಏಟೈತೆ, ಆ ದನ ಕರ ಕುರಿ ಮರಿ ಯೋಸ ಇದಾವೆ ಹೇಳ್ರಲ್ಲ, ಎಲ್ಲ ಹೇಳ್ರು. ಅದಕ್ಕೇನು ಮುಂಚೆ ತಡೀರಿ ಗೌಡ್ರೆ, ತಿರ್ಗ ಆಮೇಲೆ ಅವ್ರು ತಸ್ಕು ಪುಸ್ಕು ಅಂತಾರೆ ಎಲ್ಲ ಭಾಗ ಮಾಡಿದಾದ್ಮೇಲೆ. ಹೇಳ್ರಪ್ಪ. ಏಯ್ ಶಂಕರ, ರಾಮಚಂದ್ರ, ಹೇಳ್ತೀನಿ, ಗೌಡ್ರು ಮಾತಿಗೆ ಬೆಲೆ ಕೊಡಂಗಿದ್ರೆ ಭಾಗ ಮಾಡಿಸ್ಕೊಳ್ರಿ. ತಿರುಗ್ ಭಾಗ ಆದ್ಮೇಲೆ ಏಯ್ ನನಗೆ ಅದು ಸಿಗಬೇಕಾಯಿತ್ತು ಸಿಗಲಿಲ್ಲ, ಏಯ್ ನನಗೆ ಇದು ಸಿಗಬೇಕಾಯಿತ್ತು ಸಿಗಲಿಲ್ಲ ಅಂತನ ತರ್ಕ ಮಾಡಂಗಿಲ್ಲ. ಏನಪ್ಪ ಶಂಕರ, ರಾಮಚಂದ್ರ, ಸರಿನಪ್ಪ? ಗೌಡ್ರು ಮಾತು ಅಂದ್ರೆ ಮಾತು, ಗೌಡ್ರು ಮಾತು ಅಷ್ಟೇನ. ಅವರು ನ್ಯಾಯ ನೀತಿ ಧರ್ಮದಿಂದಲೇ ಮಾಡ್ಕೊಂಡ್ ಬಂದೇವ್ರು ಯೂಸ್ತೀನ, ಅರ್ಥ ಆದ? ಅದನ್ ಬಿಟ್ಟು ಎಲ್ಲ ಭಾಗ ಆದ್ಮೇಲೆ ನನಗೆ ಬೇಡ, ನನಗೆ ಅದೇ ಬೇಕು ಇದೇ ಬೇಕು ಅಂತ ಅಂದ್ರೆ ನಾವು ಒಣಗಾರಾಗಲ್ಲ. ಏನಪ್ಪ ಶಂಕರ, ಏ ರಾಮಚಂದ್ರ, ಸರಿನೇನ್ರು?
ಇಲ್ಲ ಕಣ ಸೀನಪ್ಪ, ಹಂಗೇನ್ ಮಾಡಕ್ಕೂ ಅಲ್ಲ. ನಾವು ಗೌಡ್ರು ಏನ್ ಹೇಳ್ತಾರ ಅದನ್ನ ಕೇಳ್ತೀವಿ, ಅವ್ರೇನ್ ಭಾಗ ಮಾಡ್ತಾರ ಅದನ್ನ ಹಂಚ್ಕೊಂತೀವಿ ಅಷ್ಟೇನ. ಹ್ಮ್.
ಸರಿ ಗೌಡ್ರೆ, ಆತು, ನೀವು ಹೇಳ್ದಂಗೆ ಮಾಡ್ತೀವಿ. ನಾವೇನ್ ನಿಮ್ಗೇನ್ ದ್ವೇಷ ಮಾಡಕ್ ಬರಲ್ಲ ನಿಮ್ಮನ್ನ. ನೀವು ಹಂಚ್ಕೊಟ್ಟಿದ್ ನಾವು ತಾಂಬ್ತೀವಿ, ಹೇಳ್ರಿ. ಸರಿ ಕಣ್ರಪ್ಪ, ಆತು. ಈಗ ನಿಮ್ಮ ಆಸ್ತಿ ಎಷ್ಟೈತೆ? ಆಸ್ತಿ ಅಂದ್ರೆ ನಿಮ್ದು ಹೊಲ, ಮನೆ, ಬಂಗಾರ, ಒಡವೆ ಗಿಡವೆ ಏನಾದರೂ ಇದ್ರೆ, ದುಡ್ಡಿದ್ರೆ, ಮನೆಗೆ ದನ ಕರ ಕುರಿ ಮರಿ ಏನಾರು ಇದ್ರೆ ಎಷ್ಟೈದಾವೆ ಹೇಳ್ರಿ. ಹಾ, ಏ ದೊಡ್ಡ ಈ ರಾಮಚಂದ್ರೆ, ನೀನೇ ದೊಡ್ಡವನು, ನೀನೇ ಹೇಳ್ಬಿಡು ಎಷ್ಟೆಷ್ಟ ಇದಾವೆ, ಹೆಂಗ ಇದಾವೆ ಅಂತ, ಸರಿನಾ?
ಎಲೆ, ನಿಮಗೆ ಕಾಣದ್ದು ನಮ್ಮ ಮನೆಗೆ ಇನ್ನೇನೈತ್ ಗೌಡ್ರೆ? ಹಾ, ನಿಮಗೆ ಗೊತ್ತಿಲ್ಲದ್ದು ಹೊಲ ಮನೆ ಇನ್ನೇನೈತಳು? ಒಂದ್ 6.5ರಿಂದ 7 ಎಕರೆ ಹೊಲ ಐತೆ. ಈಗ ಈಗ ನಮ್ಮ ಅಪ್ಪ ಕಟ್ಕೊಟ್ಟಿದ್ದು ಒಂದು ಮನೆ ಐತೆ. ಇಷ್ಟು ಬಿಟ್ರೆ ಒಂದ್ ಜೊತೆ ದನ ಇದಾವೆ. ಒಡವೆ ಪಡವೆನ ನನಗೆ ಗೊತ್ತಿಲ್ಲ ಗೌಡ್ರೆ. ನಮ್ಮ ಯಮ್ಮನ್ ತಗೋ, ಆಯಮ್ಮನ್ ತಗೋ ಕೇಳಬೇಕು. ಹೊಲ ಮನೆ ಬಗ್ಗೆ ಗೊತ್ತೈತೆ ನನಗೆ. ಇನ್ನೇನು ದುಡ್ಡು ಪಡ್ಡುನು ನಮ್ಮ ತಗೇನಿಲ್ಲ ಗೌಡ್ರೆ ಜಾಸ್ತಿನ. ಹ್ಞೂ, ಏನೋ ಮನೆ ಸಂಸಾರ ನಿಭಾಯಿಸಕ್ಕೆ ಒಂದು 3-4 ಸಾವಿರ ಇದ್ದತ್ ಮನೆಗೆ ಟ್ರಂಕ್ನಾಗೆ. ಅದು ಬಿಟ್ರೆ ಇನ್ಯಾತಿಲ್ಲ ಗೌಡ್ರೆ. ಹ್ಞೂ.
ಲೇ ಶಂಕರ, ನೀನೇನನ್ನ ಹೇಳೋದೈತೇನ ಇದ್ರ ಬಗ್ಗೆನ? ಆಸ್ತಿ ಪಾಸ್ತಿ ಎಷ್ಟೈತೆ ಎತ್ತೈತೆ ಅಂತ ನೀನೇನ ಹೇಳೋದೈತೇನ? ಗೌಡ್ರೆ, ಅಣ್ಣ ಹೇಳಿದ್ಮೇಲೆ ನಾನಿನ್ನೇನು ಹೇಳೋದಿಲ್ಲ. ಏನಂದ್ರೆ ಈ 2-3 ವರ್ಷದಾಗೆ ಒಂದು ಆರೇಳು ಕುರಿನ ಅದ್ಯಾವ ಗೊಲ್ದಟ್ಟೆಗೆ ಬಿಟ್ಟು ಬಂದಿದ್ವಿ ಸರ್ಪಾಲಿ ಮೇಯ್ಸಕ್ಕೆ. ಹ್ಞೂ, ಅವು ಕುರಿ ಎಟ್ಟಾಗ ಇದ್ದಾವೆ, ಅವನ್ನೂ ಭಾಗ ಮಾಡಬೇಕು. ಹೇಳ್ರಮ್ಮ, ಈ ಮನೆ ಸ್ವಸ್ತಿರ ನೀವೇನಾನು ಹೇಳೋದಿದ್ರೆ ಹೇಳ್ರಿ. ಒಡವೆ ಎಷ್ಟೈತೆ? ಈ ಮನೆ ಒಡವೆ ಎಷ್ಟು ಮಾಡ್ಸವ್ರೆ ಅಂತನ ನೀವು ಹೇಳ್ಬೇಕು, ಆಯ್ತಾ? ಏ ರಂಗಮ್ಮ, ನಿಂಗಮ್ಮ, ನೀವು ಮಾತಾಡ್ಬೇಕಂಡ್ರಮ್ಮ, ಸುಮ್ಮನೆ ಕೂತ್ಕೊಂಡ್ರೆ ಆಗಲ್ಲ. ಯಾಕಂದ್ರೆ ನಿಮ್ಮಿಂದಲೇ ಈ ಮನೆ ಭಾಗ ಆಗ್ತಿರೋದು. ನಿಮ್ದು ಏಟೇಟು ಒಡವೆ ವಸ್ತ್ರ ಇದಾವೆ, ಪಾತ್ರೆ ಸಾಮಾನು ಇದಾವೆ ಹೇಳ್ಬೇಕು. ಎಲ್ಲ ಹಂಚ್ಬಿಡೋಣ ಇವತ್ತು. ಹ್ಞೂ.
ನನಗೆ ಯಾತ್ ಕೊಟ್ಟವ್ರಿ ಮನೆಗೆ? ಯಾತೋ ಒಂದ್ ಮೂಗ್ನತ್ತು ತಂದ್ಕೊಂಡ್ ಕೊಟ್ಟಿಲ್ಲ. ಎಲ್ಲ ನಮ್ಮ ಅಪ್ಪಯ್ಯ ಮಾಡ್ಕೊಟ್ ಕಳ್ಸಿದ್ದು. ಈ ಮನೆಗೆ ನಾನು ಯಾತೋ ಒಂದ್ ಮೂಗ್ನತ್ತು ನೋಡಿಲ್ಲ ಅಂತ ಮನೆ ಇದು. ಹಾ, ದರಿದ್ರದ ಮನೆ.
ಮೆಟ್ನಾಗ ಹಾಕಿ ಬಿಡ್ತೀನಿ ಲೋ ಅಪ್ಪರ್ ಮುಂಡೆ, ನ್ಯಾಯವಾಗಿ ಮಾತಾಡಿ. ಆಹಾ, ನಾಲ್ಗೆ ನಾಲ್ಗೆ ಹೋದಂಗ ಮಾತಾಡ್ಚೆ. ಅರವಳ್ಳಿ ಕುಡ್ಲು ತಕೊಂಡು ಕೊಯ್ದು ಬಿಡ್ತೀನಿ ನಾಲ್ಗೆನ. ಲೋಡಿ ಮುಂಡಾರ, ಯಾಕೆ ಹಿಂಗ್ ಮಾತಾಡೋದು ನೀವು? ತಡಿಯಲ್ಲ ತಡಿಯಲ್ಲ ಶಂಕರ, ಏಯ್ ಒಂದ್ರ ಒಟ್ಟು ತಡಿಯ. ಹೆಣ್ಮಕ್ಳು ನಂಗೆ ಬೈತಾರೇನೋ ಯಾರನ್ನ? ಹಾ, ಬೈಬೇಡ, ತಡೀಲಿ. ಯಾಕಮ್ಮಣಿ ಯಾಕಮ್ಮಣಿ ನೀನ್ ಹಿಂಗ್ ಮಾತಾಡ್ತೀಯ? ಏ ರಂಗಮ್ಮ, ಏನೇನು ಒಡವೆ ಐತಿ ಅಷ್ಟು ಹೇಳ್ಬೇಕು ನೀನು. ದರಿದ್ರದ ಮನೆ, ಆ ಮನೆ ಈ ಮನೆ ಅಂತಾನ, ಕೊಟ್ಟ ಮನೆ ಹಂಗಂತಾರೆ. ಹಂಗನ್ಬಾರ್ದು ಯಾವ್ದೇ ಕಾರಣಕ್ಕೂ. ಹೇಳು, ಒಡವೆ ಏಟೈತಿ ನಿಂದು ಅಂತಾನೆ.
ಗೌಡ್ರೆ, ನನ್ನ ಒಡವೆ ಅಂದ್ರೆ ಅದೇ ನಮ್ಮ ಅಪ್ಪಯ್ಯರ ಮನೆಯಿಂದ ಕೊಟ್ಟಿರೋ ಒಂದ್ ಜೊತೆ ವಾಲೆ ಜುಮ್ಕಿ, ನನ್ನ ಒಂದು ಹ್ಯಾಂಗಿಂಗ್ಸು, ಒಂದು ಮಾಂಗಲ್ಯದ ಸರ, ನಮ್ಮ ಅಪ್ಪಗೊಂದು ಉಂಗ್ರ. ಈಗ ಈಟು ನಮ್ಮ ಮನೆಯಿಂದನೇ ಕೊಟ್ಟಿದ್ರು, ತವ್ರ ಮನೆಯಿಂದನ. ಇಲ್ಲಿಗೆ ಬಂದ್ಮೇಲೆ ಎಂತ ಕೀವು ಹಾಕ್ಯಮ್ಮ ಒಂದು ಗುಂಡು ಡ್ರಾಪ್ಸು ಮಾಡ್ಸವ್ರು ಅಷ್ಟೇನ. ಹ್ಞೂ, ಈ ಮನೆಗೆ ಬಂದ್ಮೇಲೆ ಆಟ ಬಿಟ್ರೆ ಎಲ್ಲ ನಮ್ಮ ಅಪ್ಪಯ್ಯನ ಮನೆದೇನ.
ಹೇಳಮಣಿ ನಿಂಗಮ್ಮ, ನಿಂದೇನೇನೈತಿ ಹೇಳು.
ಶ್ಯೇ ಗೌಡ್ರೆ, ನನ್ನ ಯಾಕೆ ಕೇಳ್ತೀರಾ? ನಂದು ಏನೈತಿ ಅಂತ ಕೇಳ್ತೀರಾ? ಯಾತು ಇಲ್ಲ. ನನ್ನ ಹಣೆ ಬರ್ದಾಗೆ ಒಡವೆ ವಸ್ತ್ರ ಹಾಕ್ಯಂಬದೇನು ಬರ್ದಿಲ್ಲ ಬಿಡು ದೇವ್ರು. ಹ್ಞೂ, ನಮ್ಮ ಅಪ್ಪಯ್ಯನ ಮನೆಯಿಂದ ಮದುವೆ ಆಗಿ ಬಂದ್ನಲ್ಲ, ನಮ್ಮ ಅಪ್ಪಯ್ಯನ ಮನೆಯಿಂದನೂ ಯಾತು ಕೊಟ್ಟಿಲ್ಲ. ಈಗ ಅಪ್ಪ ಈ ಗಂಡನ ಮನೆಗೆ ಅಂತ ಬಂದ್ಮೇಲೆ ಒಂದ್ ಜೊತಿನ ವಾಲೆ ಜುಮ್ಕಿ ಮಾಡ್ಸವ್ರಿ, ಅಷ್ಟು ಬಿಟ್ರೆ ಇನ್ನೇನಿಲ್ಲ ನೋಡಿ ನನ್ನ ತಾಯಿ.
ಸರಿ ಕಣ್ರಲ್ಲ, ಆತು. ಈಗ ಹೊಲದ ವಿಚಾರಕ್ಕೆ ಬಂದ್ರೆ ಯಾವ್ದ್ಯಾವ್ದು ಎಲ್ಲೆಲ್ಲ ಐತ್ರೋ? ಎಲ್ಲ ನಿಮ್ಮ ಹೆಸ್ರಿಗೆ ಆಯತೇನ್ರಲ್ಲ? ಹಾ, ಅಣ್ಣ ತಮ್ಮದಿರ ಹೆಸರ್ನಾಗ ಐತ, ಜಂಟೆಗ ಐತ ಇಲ್ವೋ ನಿಮ್ಮಿಬ್ಬರ ಹೆಸ್ರಿಗೆ ಆಯತೋ?
ಏ ಇಲ್ಲ ಗೌಡ್ರೆ, ನಮ್ಮ ಅಪ್ಪ ಬದುಕಿದ್ದಾಗ್ಲೇನ ಅಪ್ಪನ ಹೆಸರಿಗೆ ಆಯಿತು. ಈಗ ನನ್ನ ಹೆಸರಿಗೂ ಇವನ ಹೆಸರಿಗೂ ಪಾಣಿ ಬರ್ತಾ ಇದಾವೆ. ನಾವು ಈಟ ಒಟ್ಟ ದುಡ್ಡು ಕಟ್ಟಿ ನಮ್ ನಮ್ಮ ಹೆಸರಿಗೆ ಮಾಡಿಸ್ಕೋಬೇಕು ಅಷ್ಟೇನ. ಹ್ಞೂ.
ಸರಿ ಸರಿ, ಹಂಗಾರೆ ಹೊಲದ್ದೇನು ಸಮಸ್ಯೆ ಇಲ್ಲ. ಗೌಡ್ರೆ, ಒಂದ್ ನಿಮಿಷ. ಏ ಏ ಶಂಕರ, ಏ ರಾಮಚಂದ್ರ, ಹೊಲದ್ದೇನು ಸಮಸ್ಯೆ ಇಲ್ಲ ಅಂತೀರ, ಹೊಲದ ಮೇಲೆ ಏನಾರ ಸಾಲ ಗೀಲ ತಗೊಂಡಿದ್ದೀರೇನ್ರು? ಯಾವಾಗನ ಸಾಲ ಗೀಲ ಏನಾನ ಪಾಡ್ಯಾಗ ಸಾಲ ಅಂತ ಏನಾನ ಬತ್ತೈತಾ? ತಿರ್ಗ ಆದ್ಮೇಲೆ ಎಲ್ಲ ಭಾಗ ಆದ್ಮೇಲೆ ನನಗೆ ಸಾಲ ವರ್ಷಿರು ಅಂತ ಕೆಟ್ಟ ಹೆಸರು ಬರಬಾರದು. ಹಾ, ಹೇಳ್ರಿ, ಹೊಲದ ಮೇಲೆ ಏನಾರ ಸಾಲ ಐತಾ ಇಲ್ವಾ?
ಎಲೇ ಇಲ್ಲ ಕಣ ಸೀನಾ, ಯಾವ ಸಾಲನೂ ಇಲ್ಲ, ಏನಕ್ಕೂ ಇಲ್ಲ. ನಾವು ಉಪ್ಪು ಮೆಣಸಿನ್ಕಾಯಿ ಉಂಡ್ರು ಮನೆಗೆ ಸಾಲ ಮಾಡ್ಬೇಕು ಅಂತ ನಮ್ಮ ಅಪ್ಪ ಏನು ಹೇಳ್ಕೊಂಡ್ ಕೊಟ್ಟಿಲ್ಲ. ನಾನೇ ಆಗಲಿ ನಮ್ಮ ಅಣ್ಣನೇ ಆಗಲಿ ಸಾಲ ಮಾಡ್ಬೇಕು ಅಂತ ನಾವೇನು ಮುಂದೆ ಬಿದ್ದಿಲ್ಲ. ಹ್ಞೂ, ಕೈಲಾದೊಟ್ಟು ಬದುಕು ಮಾಡ್ಕೊಂಡು ಬಂದಿದೀವಿ, ಏನು ಸಾಲ ಗೀಲ ಇಲ್ಲ ಗೌಡ್ರೆ.
ಗೌಡ್ರೆ, ಹೇಳೋದ್ ಮರ್ತಿದ್ದೆ, ಒಂದು ಬೋರ್ ಐತ್ ಗೌಡ್ರೆ. ಹಾ, ಈಗ ಬ್ಯಾಸ್ಗೆ ಶುರುವಾಯೈತೆ, ಒಂದಿಷ್ಟು ನೀರ್ ಕಮ್ಮಿ ಬರ್ತಾ ಇದಾವೆ. ಇನ್ನ ಒಂದ್ ಐದಾರು ಲೆಂತ್ ಬಿಡ್ಸಿರೆ ಚೆನ್ನಾಗ್ ನೀರ್ ಬರ್ತವೆ. ಬೋರ್ ಐತೆ, ಅದನ್ನು ಭಾಗ ಮಾಡ್ಬಿಡ್ರಿ.
ಸರಿ ಕಣ್ರಲ್ಲ, ಆತು. ಈಗ ಒಂದು 7 ಎಕರೆ ಹೊಲ ಐತೆ ಅಂತಂದ್ರಲ್ವೇ, ಅದ್ರಾಗ ಭಾಗ ಮಾಡೋದು ಇನ್ನೇನಲ್ಲ, 3.5 ಎಕರೆ 3.5 ಎಕರೆ, ತಲಾಕ್ 3.5 ಎಕರೆ ಬತ್ತೈತಿ ಇಬ್ರಿಗೂ. ಹಾ, ಈಗ ಬೋರ್ ಐತೆ ಅಂತ ಹೇಳಿರಲ್ವೇ, ಈಗ ನೀರಾವರಿ ಮಾಡ್ತಾ ಇದ್ದೀರಲ್ಲ ಈ ವರ್ಷನೂ, ಅದ್ರಾಗ ಅರ್ಧ ಅರ್ಧ ಮಾಡ್ಕೊಳ್ರಿ. ಅರ್ಧ ಅರ್ಧ ಮಾಡ್ಕೊಂಡು ಬದುಗಳನ್ನ ಹಾಕಿ ನೀರಾವರಿ ಇಬ್ರು ಮಾಡ್ರಿ. ಅಲ್ಲ ಕಣಲ್ಲ, ಕೇಳೋದ್ ಮರ್ತೆ, ಈ ಅಡಿಕೆ ಗಿಡ ತೆಂಗಿನ ಗಿಡ ಏನನ ಇದಾವೇನ್ರಲ್ಲ, ಹೇಳ್ರಲ್ಲೇ ಒಂದೇ ಸಲಿನ. ಆಗಾಗಲ್ಲ ನೆನ್ಪಿಸ್ಕೊಂಡು ನೆನ್ಪಿಸ್ಕೊಂಡು ಹೇಳ್ಬೇಡ್ರಿ. ಅಡಿಕೆ ಗಿಡ ತೆಂಗಿನ ಗಿಡ ಇದ್ರೆ ಹೇಳ್ರಿ.
ಥೋ, ಮರ್ತ್ ಬಿಟ್ಟಿದ್ವಿ ಗೌಡ್ರೆ. ಐದಾವ ಗೌಡ್ರೆ, ಆ ಒಂದ್ 600 ಅಡಿಕೆ ಗಿಡ ಇದಾವೆ, ಒಂದ್ 40 ತೆಂಗಿನ ಗಿಡ ಇದಾವೆ.
ಹಂಗಾರೆ ಶಂಕರ, ನಿನ್ನ ಭಾಗಕ್ಕೊಂದು 300 ಅಡಿಕೆ ಗಿಡ, ರಾಮಚಂದ್ರ ನಿನ್ನ ಭಾಗಕ್ಕೊಂದು 300 ಅಡಿಕೆ ಗಿಡ, ಇನ್ನು 40 ತೆಂಗಿನ ಗಿಡ ಇದಾವಲ್ಲ, ಇಬ್ರು ಇಪ್ಪಿಪ್ಪಿಪ್ಪತ್ತು ತಗೊಳ್ರಿ. ಹೆಂಗ? ಹಾ ಗೌಡ್ರೆ ತಡೀರಿ, ಇನ್ನೊಂದು ನಂದು ಇಂಪಾರ್ಟೆಂಟ್ ಪಾಯಿಂಟ್ ಐತಿ. ಶಂಕರ, ಏ ರಾಮಚಂದ್ರ, ನಿಮ್ಮ ಅಮ್ಮ ಐತಲ್ವೇನ್ರಲ್ಲ, ಅಮ್ಮ ಇನ್ನ ಯಾರು ನೋಡ್ಕೊಂತೀರಾ? ಹೆಂಗೋ ನಿಮ್ಮ ಅಪ್ಪ ಈ ಸತ್ತೋ ಐತೆ, ನಿಮ್ಮ ಅಮ್ಮ ಐತಲ್ಲ, ನಿಮ್ಮ ಅಮ್ಮ ಇನ್ನ ಯಾರು ನೋಡ್ಕೊಂತೀರಾ? ಅದನ್ನ ಹೇಳ್ಬೇಕು. ತಿರ್ಗಾ ಭಾಗ ಮಾಡ್ಕೊಟ್ಟಿದ್ದಾದ್ಮೇಲೆ ನಾನು ಯಾಕೆ ಅಮ್ಮ ಇನ್ ನೋಡ್ಕೋಬೇಕು, ನಾನು ಯಾಕೆ ಅಮ್ಮ ಇನ್ ನೋಡ್ಕೋಬೇಕು ಅಂತ ಇಬ್ರು ಪರದಾಡಬೇಡ್ರಿ. ಮೊದಲು ಯಾರು ಅಮ್ಮ ಇನ್ ನೋಡ್ಕೊಂತೀರೋ ಅವ್ರಿಗೊಂದಿಟ್ಟು ಜಾಸ್ತಿ ಬಿಟ್ಬಿಡೋಣ ವರಮಾನನ. ಹೆಂಗ ಗೌಡ್ರೆ? ಉಕಂಡ್ರಲ್ಲ ಉಕಂಡ್ರಲ್ಲ ಮರ್ತೆ, ತಿರ್ಗಾ ಒಜ್ಜಿನ ಬೀದ್ ಗೀದಿಗೆ ತಂದು ಹಾಕಿರೋ. ಏಯ್, ಒಂದು ಕೆಲಸ ಮಾಡ್ರಿ, ಶಂಕರ ನೀನೇ ನೋಡ್ಕೊಳ, ನಿನಗೆ ಇರೋದು ಒಬ್ಬನೇ ಮಗ, ಇನ್ನೇನು ಹೆಣ್ಮಕ್ಳಿಲ್ಲ. ಇವನಿಗೆ ಒಂದು ಹೆಣ್ಣು ಒಂದು ಗಂಡ ಐತಿ, ಹೆಣ್ಮಗ ಐತಿ ಇವನಿಗೆ, ನೀನೇ ನೋಡ್ಕೊಳ ಶಂಕರ. ಲೇ ಏ ರಾಮಚಂದ್ರ, ಈಗ ಇವನು ಶಂಕರ ಅಮ್ಮ ಇನ್ನು ನೋಡ್ಕೊಂತಾನೆ, ಒಜ್ಜಿನೂ ನೋಡ್ಕೊಂತಾನೆ. ಅದರಿಂದನ ಏನು 40 ಅಡಿಕೆ ಗಿಡ ಇದಾವಲ್ಲ ಅವನೇ ಕಿತ್ಕೊಂಬಿಡ್ಲಿ. ಆ ಒಜ್ಜಿ ಸಾಯ ತಕನ ಅಡಿಕೆ ಗಿಡ ಜವಾಬ್ದಾರಿ ಅಲ್ಲ, ತೆಂಗಿನ ಗಿಡ ಜವಾಬ್ದಾರಿ ಅವನದೇನ. 40 ತೆಂಗಿನ ಗಿಡನ ಅವನೇ ನೋಡ್ಕೊಂಬ್ಲಿ. ನೀನು ಕಾಯಿ ಪಾಯಿ ಕಿತ್ಕೊಂಬಂಗಿಲ್ಲ ಹಂಗಂತ ಹೇಳ್ಬಿಟ್ಟು ಹಬ್ಬ ಉಣ್ಣೋದಕ್ಕೆ ಕೊಡ್ದಂಗಿದ್ಯೋ ಶಂಕರ ನೀನು? ಏನು ಉಗಾದಿ ಹಬ್ಬ ಶಿವರಾತ್ರಿ ಹಬ್ಬ ಬಂದಾಗ ಹಬ್ಬಕ್ಕೆ ಕಾಯಿ ಕಿತ್ಕೊಂಡು ಹಬ್ಬ ಮಾಡ್ಕೊಂಬ್ಲಿ ಹಂಗಂತ ಹೇಳ್ಬಿಟ್ಟು, ಲೇ ರಾಮಚಂದ್ರ ನೀನ್ ಜಾಸ್ತಿ ಕಿತ್ಕೊಂಬೋದು ಮಾರೋದು ಮಾಡ್ಕೊಂಡು ತಿರ್ಗಾ ಇಬ್ರು ಪರದಾಡೋದು ಅವೆಲ್ಲ ಆಗ್ಬಾರ್ದು. ಆ ಒಜ್ಜಿ ಸಾಯ ತಕನ ಶಂಕರನ್ ಮನೆಗೆ ಇರಬೇಕು. 40 ಅಡಿಗೆ 40 ತೆಂಗಿನ ಗಿಡನೂ ಶಂಕರನ ನೋಡ್ಕೋಬೇಕು, ಕಾಯಿ ಕಿತ್ಕೊಂಡು ಮಾರ್ಕೋಬೇಕು. ಇಷ್ಟು ನೋಡಪ್ಪ, ಸರಿನಾ? ಸರಿ ಗೌಡ್ರೆ, ಆತು. ಅಮ್ಮ ಇನ್ನ ನಾನೇ ನೋಡ್ಕೊಂತೀನಿ. ಇನ್ನೇನು ಆ ಅಮ್ಮಿನ ಯೋಟು ಉಮ್ತೈತಿ, ನಾವು ಮಾಡೋದ್ರಾಗೆ ಒಂದು ಸೆಂಡ್ ಹೆಚ್ಚಾಗಿ ಮಾಡಿರಿ ಉಂಡ್ಕೊಂಡು ನಾನು ನಮ್ಮ ಮನೆಗೆ ಇರ್ತೈತೆ, ನಾನೇ ನೋಡ್ಕೊಂತೀನಿ ಹೇಳ್ರಿ ಗೌಡ್ರೆ. ಗೌಡ್ರೆ ಏನಂದ್ರೆ ಈಗ ಇರೋದೊಂದು ಮನೆ, ಮನೆ ವಿಚಾರಕ್ಕೆ ಬಂದ್ರೆ ಹೆಂಗ್ ಮಾಡ್ತೀರಾ? ಆ ಏಯ್ ಶಂಕರ, ರಾಮಚಂದ್ರ, ನೀವೇ ಹೇಳ್ರಲ್ಲ, ಮನೆ ವಿಚಾರ ಹೆಂಗ್ ಮಾಡ್ತೀರೋ? ಈ ಒಂದು ಕೆಲಸ ಮಾಡ್ತೀರ, ಯಾರನ್ನ ಒಬ್ರು ಗುಡ್ಲಾಗಿರ್ತೀರಾ? ಗುಡ್ಲಾಗಿದ್ರೆ ಒಬ್ರು ಮನೆ ಇದ್ ಬಿಡ್ರಿ, ಸರಿ ಆಗ್ತೈತಿ. ಇರ್ತೀರ ಯಾವನ ಗುಡ್ಲಾಗೆ?
ಹಾ, ಆ ಎಳೆ ಹುಡುಗನ್ ಕಟ್ಕೊಂಡು ನಾನು ಗುಡ್ಲಾಗಿರಕ್ಕಾಗ್ತೈತಿ? ನಾನ್ ಗುಡ್ಲಾಗ್ ಪಡ್ಲಾಗಿರಲ್ಲ. ಹಾ, ಬೇಕಾದ್ರೆ ಅವರೇ ಇರಕ್ ಹೇಳ್ರಿ.
ನಾವ್ಯಾಕಿರನಿ? ಆಹಾ, ನಮ್ಗೇನ್ ಮಕ್ಳಿಲ್ವೇ? ಹೇಳೋದ್ ನೋಡು ಹೆಂಗ್ ಹೇಳ್ತಾಳ ಅವಳು. ನಾವು ಇರಲ್ಲ ಗೌಡ್ರಿ. ಆಹಾ, ಬಂದ್ಬಿಟ್ಲಿಲ್ಲ ಹೇಳಕ್ಕೆ, ಅವರೇ ಇರಕ್ ಹೇಳ್ರಿ ಅಂತಾನೆ. ನಾನೇ ಗುಡ್ಲಾಗಿರನ? ನಾನು ಇರಲ್ಲ.
ಒಂದ್ರ ಒಟ್ಟು ಭದ್ರವಾಗಿ ಮುಚ್ಕೊಂಡ್ ಕುಕ್ಕಳೆ. ನಾನೇ ನಿನ್ಗೆ ಹೇಳ್ತಾ ಇದ್ದೀನಿ, ನಾನ್ ಗೌಡ್ರಿಗೆ ಹೇಳ್ತಿರೋದು.
ನಾನೇ ನಿನ್ನೇನು ಮಾತಾಡ್ಸ್ಕೊಂಡ್ ಬಂದಿಲ್ಲ, ನಾನು ಗೌಡ್ರಿಗೆ ಹೇಳ್ತಿರೋದು. ಆ ನೋಡಿರೆ ಗೌಡ್ರಿ ಇವ್ರ ಮಾತುಗಳನ್ನ, ಹೆಂಗಸ್ರು ಮಾತುಗಳನ್ನ ನೋಡಿರೆ. ಆಹಾ, ಅವಾಗಲೇ ಏನಂತಿದ್ರು? ಏಯ್, ನಾನು ನನ್ನ ಗಂಡ ನನ್ನ ಮಕ್ಕಳನ್ನು ಗುಡ್ಲಾಗ ಬೇಕಾದ್ರೂ ಇರ್ತೀವಿ, ಇವ್ರ ಜೊತೆಗೆ ಬದುಕಲ್ಲ ಅಂತಿದ್ದರು. ಈಗ ಭಾಗ ಮಾಡಕ್ ಬಂದಾಗ ನಾನ್ ಗುಡ್ಲಾಗಿರಲ್ಲ, ನಾನ್ ಗುಡ್ಲಾಗಿರಲ್ಲ, ನನಗೆ ಎಳೆ ಮಕ್ಕಳ ಇದಾವೆ, ನನಗೆ ಎಳೆ ಮಕ್ಕಳೇ ಇದಾವೆ ಅಂತಾನ. ಹೆಂಗಂತಾರ ನೋಡ್ರಿ ಗೌಡ್ರಿ. ಅಲ್ಲಲ್ಲ, ಅದಕ್ಕೆ ಹೇಳೋದು ಹೆಂಗಸ್ರು ಮನ್ಸು ನೀರ್ ಮ್ಯಾಗಳು ಗುಳ್ಳಿದ್ದ ಯಾವಾಗ ಠಪ್ ಅಂತ ಹೊಡೆದೋಕೈತು ಅಂತಾನ. ಆ ಅಲಲಲಲಲಲ. ಏಯ್ ನಿಂಗಮ್ಮ, ರಂಗಮ್ಮ, ಹಿಂಗಾದ್ರೆ ಹೆಂಗ್ರಮ್ಮ? ನಾಳೆ ದಿನ ಮಕ್ಕಳು ಹೆಂಗ್ ಸಾಕ್ತೀರ ಯೋಚನೆ ಮಾಡ್ರಿ. ಹಾ
ಹೂ ಕಣ್ಸಿನಣ್ಣಯ್ಯ, ನಮ್ಮ ಹುಡುಗ ಇನ್ನು ಈಟ ಈಟ ಐತಿ, ಒಂದನೇ ಕ್ಲಾಸ್ಗೂ ಹೋಗ್ಕಿಲ್ಲ. ಹಾ, ನೀವ್ ಇವಾಗಲೇನ ಗುಡ್ಲಾಗಿ ಇಕ್ಕಿರೆ ಆ ಹುಳ ಅಪ್ಪೆ ಬರೋದು, ಆವು ಪಾವು ಬರೋದು, ಆದ್ರೆ ಇರಕ್ಕಾಗ್ತೈತಿ ಗುಡ್ಲಾಗೆ? ಯೋಚನೆ ಮಾಡ್ರಿ, ಇರಕ್ ಆಗಲ್ಲಗ ಸೀನಪ್ಪ. ಹ್ಮ್, ಅದಕ್ಕೆ ನಾವು ಹೇಳೋದು, ನಾನು ಈ ಮನೆ ಬಿಟ್ಕೊಡಲ್ಲ, ಈ ಮನೆಗೆ ಇರ್ತೀನಿ ನಾನು.
ಏಯ್ ಏ ತಡೀರಲ್ಲ, ಈಗಲೇ ಯಾರಿಗೂ ಮೋಸ ಆಗೋದು ಬೇಡ. ಹಾ, ಈ ಮನೆಗೆ ಹೆಂಗೂ ಎರಡು ಬಾಕ್ಲ ಇದಾವೆ. ಶಂಕರ, ರಾಮಚಂದ್ರ, ನೀವು ನಾಳಿಕೆ ಯಾರನ್ನ ಒಬ್ಬನ್ನು ಬೇಲ್ದಾರನು ಕರ್ಕೊಂಬಂದು ಮಧ್ಯಕ್ಕೊಂದು ಗೋಡೆ ಕುಸ್ಬಿಡ್ರು. ಹೆಂಗ? ಬಲಗಡೆಗೆ ಶಂಕರ್ ಇರ್ಲಿ, ಎಡಗಡೆಗೆ ರಾಮಚಂದ್ರ ಇರ್ಲಿ. ಹಾ, ಎರಡು ಕಡೆಗೂ ಬಾಗ್ಲಿರೋದ್ರಿಂದನ ಮಧ್ಯಕ್ಕೊಂದು ಸಮಾರ್ಧ ಭಾಗಕ್ಕೆ ಗೋಡೆ ಇಕ್ಕಿಸ್ಬಿಟ್ಟು ಆ ಕಡೆಕೊಬ್ರು ಈ ಕಡೆಕೊಬ್ರು ಇದ್ದು ಬಿಡ್ರಿ. ಯಾರು ಹೋಗ್ಬಿಟ್ಟು ಗುಡ್ಲಾಗಿರ್ರಿ, ನೀವು ಮನೆಗಿರ್ರಿ ಅಂದ್ರೆ ನಿಷ್ಠೂರ ಆಕೈತೆ. ಬೇಡ, ಇದೇ ಮನೆ ಒಡೆದು ಬಿಡ್ರಿ. ಹಾ, ಅರ್ಧಕ್ಕೂ ಗೋಡೆ ಇಕ್ಕಿಬಿಟ್ಟು ಒಂದ್ ಕಡೆಗೆ ರಾಮಚಂದ್ರ ಇರ್ಲಿ, ಇನ್ನೊಂದಕ್ಕೆ ಶಂಕರ್ ಇರ್ಲಿ. ಏನ್ರಪ್ಪ, ಸರಿನೇನ್ರಪ್ಪ ಈಗ? ಹಾ, ನೆಮ್ಮದಿನ ನಿಮ್ಗೆ?
ಸರಿ ಗೌಡ್ರೆ, ಆತು, ನೀವ್ ಹೇಳ್ದಂಗೆ ಆಗ್ಲಿ. ನಾಳಿಕೆನ ಬೇಲ್ದಾರರು ಕರ್ಕೊಂಬಂದು ಮಧ್ಯಕ್ಕೊಂದು ಗೋಡೆ ಇಕ್ಕಿಸ್ತೀನಿ ಅವಳು.
ಆತು, ಇನ್ನೇನೆಲ್ಲ ಆತು.
ಭಾಗ ಆದಂಗ ಆತಲ್ಲ ಇನ್ನೇನೆಲ್ಲನ. ಅಲ್ಲ ಕಣ್ರಿ ಗೌಡ್ರೆ, ಎಲ್ಲ ಸರಿ. ಈ ಹೆಂಗಸ್ರು ಪಾತ್ರೆ ಪಗಡೆಗೆ ಜಗಳ ಮಾಡ್ಕೊಂಬ ಜಾಸ್ತಿ, ಪಾತ್ರೆ ಹಂಚ್ಕೊಂಬ ವಿಚಾರದಾಗಿ. ಅವನ್ನು ಭಾಗ ಮಾಡ್ಕೊಟ್ಬಿಡೋಣ. ಸೊಂಬು, ಲೋಟ, ಗಂಗಳ, ತೆಟ್ಟೆ, ಸೌಟು, ಅನ್ನದ ಕೈ, ತುರಮಣಿ ಇವೆಲ್ಲ.
ಅವನ್ನೇನ್ ಭಾಗ ಮಾಡೋದ್ ಬೇಡ ಬಿಡ್ರಿ. ನಾವ್ ಹೆಂಚರ್ಸ್ಕೊಂತ ಅಂತೀವಿ. ಇನ್ನೇನ್ ಎರಡೆರಡು ಜೊತೆ ಇದಾವೆ ಎಲ್ಲನ, ತುರಮಣಿ ಎಲ್ಲ ಎರಡೆರಡು ಇದಾವೆ. ತಲಕೊಂದೊಂದ್ ತಾಂತೀವಿ, ಬೇಡ ಬಿಡ್ರಿ.
ಈಗಳಲ್ಲಿ ಶಂಕರ, ರಾಮಚಂದ್ರ, ಬ್ಯಾರೆ ಹೋದ್ವಿ ಅಂತ ಹೇಳ್ಬಿಟ್ಟು ಇಬ್ರು ಒಂದಿನ ಕಿತ್ತಾಡ್ದಂಗೆ ಕಿತ್ತಾಡ್ಬೇಡ ಕಣೋ. ನೀವು ಬ್ಯಾರೆ ಇದ್ದೀರ ಅಷ್ಟೇನಾ, ಆದ್ರೆ ನೀವಿಬ್ರು ನಿಮ್ಮ ಮೈಯಾಗ ಹರಿತಿರೋದು ನಿಮ್ಮ ಅಪ್ಪ ಏನ್ ರಕ್ತನೇನ. ಹೆಂಗ ಅಣ್ಣ ತಮ್ದಿರು ಅಣ್ಣ ತಮ್ದಿರಾಗೆ ಇರ್ಬೇಕು ಯಾವಾಗ್ಲೂನು. ಹೆಂಗಸ್ರು ಮಾತು ಕೇಳ್ಕೊಂಡು ಜಗಳಾಡೋದು ಅವೆಲ್ಲ ಮಾಡಬಾರ್ದು. ನೀವು ನಾಳೆ ದಿನ ನಿನಗೆ ಕಷ್ಟ ಬಂದ್ರೆ ಅವನು ಸಹಾಯಕ್ಕೆ ಬರ್ಬೇಕು, ಅವನಿಗೆ ಕಷ್ಟ ಬಂದ್ರೆ ನೀನು ಸಹಾಯಕ್ಕೆ ಹೋಗ್ಬೇಕು. ಯಾವನು ಬೇರೆ ಮೂರನೇ ವ್ಯಕ್ತಿ ಬಂದ್ಬಿಟ್ಟು ಯಾರು ನಿಮ್ಮ ಸಮಸ್ಯೆಗಳನ್ನ ಬಗೆಹರಿಸಲ್ಲ. ಹೆಂಗ ಹೆಂಗಿರ್ಬೇಕು ಅಂದ್ರೆ ಹಂಗಿರ್ಬೇಕು ಅಣ್ಣ ತಮ್ದಿರು. ಏನೋ ಬ್ಯಾರೆ ಬತ್ತಾ ಬತ್ತಾ ಎಲ್ಲ ಸಂಸಾರಗಳು ದೊಡ್ಡವಾದ್ಮೇಲೆ, ಮಕ್ಕಳು ದೊಡ್ಡವಾದ್ಮೇಲೆ ಬ್ಯಾರೆ ಹೋಗೋದು ಅದೊಂದು ನೀತಿ ನಿಯಮ. ಬ್ಯಾರೆ ಹೋಗಿದ್ರ ಅಷ್ಟೇನ ಹಂಗಂತ ಹೇಳ್ಬಿಟ್ಟು ಅವನ ದಿಕ್ಕೆ ಬೇರೆ ನನ್ನ ದಿಕ್ಕೆ ಬೇರೆ ಅಂತನ ಇರಬಾರ್ದು. ಅಣ್ಣಯ್ಯ ನೋಡಿದ್ರೆ ತಮ್ಮ ಹಂಚ್ಕೋಬೇಕು, ತಮ್ಮನ ಮಾತು ಕೇಳಿದ್ರೆ ಅಣ್ಣಯ್ಯ ಕೇಳಬೇಕು, ಹಂಗಿರ್ಬೇಕು. ಹೆಂಗ? ಸರಿನಪ್ಪ. ಈಗ ನನಗೂ ಸೀನಪ್ಪಗೂ ತಿಳು ಮಟ್ಟಿಗೆ ನಾವು ಭಾಗ ಮಾಡಿದೀವಿ. ಇನ್ಮೇಲೆ ಜೀವನ ಮಾಡ್ಕೊಂಡು ಹೋಗೋದು, ಬದುಕೋದು, ಬಾಳೋದು ನಿಮ್ಮ ಕೈಯಾಗೈತಿ. ಸರಿನೇನೋ ಶಂಕರ, ರಾಮಚಂದ್ರ? ಈಗಳಪ್ಪ ನನಗೆ ತಿಳಿದಂಗೆ ನಾವು ಭಾಗ ಮಾಡಿದೀವಿ, ಇನ್ಮೇಲೆ ನಿಮಗೆ ಬಿಟ್ಟಿದ್ದು. ಒಳ್ಳೇದಾಗ್ಲಿ ಕಣ್ರಪ್ಪ ನಿಮಗೆ, ಆ ದೇವರು ಭಗವಂತ ಒಳ್ಳೇದು ಮಾಡಲಿ.
ಸರಿ ಗೌಡ್ರೆ, ಆತು. ನೀವ್ ಹೇಳ್ದಂಗೆ ನಾವು ಬದುಕ್ತೀವಿ, ಏನ್ ಜಗಳ ಪಗಳ ಆಡ್ಕೊಂಬಲ್ ಬಿಡ್ರಿ. ಒಳ್ಳೇದಾಗ್ಲಿ ಗೌಡ್ರೆ.